ನೀರಿನ ಅಂಶ ಇರುತ್ತೆ, ಪ್ರೋಟೀನ್ ಅಂಶ ಇರುತ್ತೆ, ಕಾರ್ಬೋಹೈಡ್ರೇಟ್ ಎಲ್ಲ ಇರುತ್ತೆ. ಆಮೇಲೆ ಜೊತೆಗೆ ಖನಿಜಾಂಶಗಳೆಲ್ಲ ಇರ್ತವೆ ಅದರ ಎದೆ ಹಾಲಲ್ಲಿ. ಅದು ಎದೆ ಹಾಲು ಪ್ರಾಕೃತಿಕವಾಗಿ ನೈಸರ್ಗಿಕವಾಗಿ ಯಾವುದೇ ಖರ್ಚಿಲ್ಲದೆ ಸಿಗುವ ವಸ್ತು ಅದು. ನಾನು ಸತ್ಯ ಹೇಳ್ಬೇಕಂದ್ರೆ ಇದು ನಾನು ಕಂಡಂಗೆ ಇದು ಕಲಬೆರಕೆ ವಸ್ತು ಅಂದ್ರೆ ಯಾವುದು? ಎದೆ ಹಾಲು ಒಂದೇ ಈಗ ಸದ್ಯಕ್ಕೆ. ಹೇಳಿದ ಅರ್ಥ ಇದೆ ನಿಮಗೆ? ಕಲಬೆರಕೆ ಇಲ್ಲದೆ ಯಾವ್ದಾದ್ರು ವಸ್ತು ಇದೆಯಲ್ಲ, ಅದು ಎದೆ ಹಾಲು ಮಾತ್ರನ. ದಯವಿಟ್ಟು ಮಕ್ಕಳಿಗೆ ಎದೆ ಹಾಲು ಬಾಟ್ಲು ಉಣಿಸೋದು, ಪೌಡರ್ ಉಣಿಸೋದು ಮಾಡೋಕೆ ಹೋಗಬೇಡಿ. 6 ತಿಂಗಳ ತನಕ ಹಾಲು ಕುಡಿಸ್ ಕಂಟಿನ್ಯೂ, ಬೇರೆ ಏನು ಕೊಡಬಾರ್ದು. 6 ತಿಂಗಳ ನಂತರ 1 ವರ್ಷದ ತನಕನ ಅಥವಾ 2 ವರ್ಷದ ಹಾಲು ಕುಡಿಸ್ತಾ ಇರಬೇಕಾಗತ್ತೆ. ಎದೆ 6 ತಿಂಗಳು, 6 ವರ್ಷ, 6 ತಿಂಗಳಿಂದ ಒಟ್ಟು 1 ವರ್ಷ 2 ಹಾಲು ಕುಡಿಸ್ಬೇಕಾದ್ರೆ 6 ತಿಂಗಳ ನಂತರ ಮಗುವಿಗೆ ಸ್ವಲ್ಪ ನಿಮ್ಮ ಮನೇಲಿ ಏನು ಮಾಡಿ ಸ್ವಲ್ಪ ಗಂಜಿ ಇರ್ಬೋದು, ಅಥವಾ ಚಿಚ್ಚಡಿ ಇರ್ಬೋದು, ಬೇಳೆ ಕಟ್ಟಿರ್ಬೋದು, ಅಥವಾ ಒಂದು ಅನ್ನ ನುಣ್ಣಗೆ ಮಾಡಿಬಿಟ್ಟು ಬೇಳೆ ನುಣ್ಣಗೆ ಮಾಡಿ ತಿನ್ಸೋದು ಮಾಡ್ತಾ ಇರಬೇಕಾಗತ್ತೆ 6 ತಿಂಗಳು ಆದಮೇಲೆ. ಅಥವಾ ಸರಿ ಮಾಡ್ಕೊಳ್ಳೋದಿರ್ಬೋದು, ಗಂಜಿ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಬೇಳೆ ಕಟ್ಟು ಮಾಡ್ಕೊಳ್ಳೋದಿರ್ಬೋದು, ಅದೆಲ್ಲ ಮಾಡಿ ಕೊಡಬೇಕಾಗತ್ತೆ 6 ತಿಂಗಳ ನಂತರ. ಆಮೇಲೆ ವರ್ಷದ ಆದಮೇಲೆ ಏನಾದ್ರು ಕಂಟಿನ್ಯೂ ಮಾಡ್ತಿರ್ಬೇಕು. ಜೊತೆಗೆ ನಿಮ್ಮ ಮನೆ ಏನು ಫುಡ್ ಮಾಡ್ತೀರೋ ಆಹಾರ ಮಾಡಿ, ಅನ್ನ ಇರ್ಬೋದು, ಅಥವಾ ಮುದ್ದೆ ಮತ್ತೆ ಮಾಡ್ಕೊಂಡಿರ್ಬೋದು, ಅಥವಾ ಗಂಜಿ ಇರ್ಬೋದು, ಅಥವಾ ಏನು ಅಂತೀರೋ ಅದೆಲ್ಲ ಕೊಡಬೇಕಾಗತ್ತೆ. ಹಾಗೆ ಮಾಡ್ಬೇಕಾಗುತ್ತೆ. ಯಾವುದೇ ಕಾರಣದಿಂದ ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡಬಾರ್ದು 6 ತಿಂಗಳ ತನಕ. ಎದೆ ಕೊಡೋದ್ರಿಂದ ತಾಯಿಗೇನು ಉಪಯೋಗ, ಮಗು ಏನು ಉಪಯೋಗ ಅಂತ ನೋಡ್ಕೊಂಡು ಹೋದರೆ ಮಗು ಉಪಯೋಗ ಏನು ಹೇಳಿ? ಖರ್ಚಿಲ್ಲದೇನೆ, 5 ಪೈಸೆ ಖರ್ಚಿಲ್ಲದೇನೆ ಸಂಪೂರ್ಣವಾದ ಪರಿಪೂರ್ಣವಾದ ಆಹಾರ ಸಿಗುತ್ತೆ. ಯಾವ ಮಗು ಬಾಟಲಿ ಹಾಲು ಕುಡಿತೈತೋ ಅಥವಾ ಒಂದು ಬೇರೆ ಹಾಲು ಹಾಕ್ತಿರೋ ಆ ಮಕ್ಳಿಗೆ ಕಾಯಿಲೆ ಜಾಸ್ತಿ ಬರುತ್ತೆ, ದುಡ್ಡು ಖರ್ಚು ಮಾಡಬೇಕಾಗತ್ತೆ. ಅದರಿಂದ ದಯವಿಟ್ಟು ಯಾವ 6 ತಿಂಗಳು ಯಾವುದೇ ಹಾಲು ಹಾಕ್ಬಾರ್ದು, ಎದೆ ಹಾಲು ಬಿಟ್ಟು ಬೇರೆ ಹಾಕ್ಬಾರ್ದು. ಮಗು ತಾಯಿಗೆ ಏನು ಉಪಯೋಗ ಅಂತ, ತಾಯಿಗೆ ಏನು ಉಪಯೋಗ ಆಗುತ್ತಂದರೆ ದಯವಿಟ್ಟು ಗಮನಿಸಿ, ತಾಯಿಗೆ ಮಗು ಎದೆ ಹಾಲು ಕುಡಿಸೋದ್ರಿಂದ ಅವಳಿಗೆ ಅವ್ರ ಗರ್ಭಕೋಶ ತಗ್ಗುತ್ತೆ. ಹೆರಿಗೆ ಆದಾಗ ಗರ್ಭಕೋಶ ಮೇಲೆ ಇರುತ್ತಲ್ವ, ಅದು ತಗ್ಗುತ್ತೆ, ಕಡಿಮೆ ಆಗುತ್ತೆ, ಸಂಕುಚಗೊಳ್ಳುತ್ತೆ. ಆಮೇಲೆ ಜೊತೆಗೆ ಬ್ಲೀಡಿಂಗ್ ಕಡಿಮೆ ಆಗುತ್ತೆ. ತಾಯಿಗೆ ಎದೆಹಾಲು ಕುಡಿಸ್ತಾ ಇದ್ದರೆ ಹೆರಿಗೆ ಆದ ಮೇಲೆ ಆಕೆ ಬ್ಲೀಡಿಂಗ್ ಕಡಿಮೆ ಆಗುತ್ತೆ, ಗರ್ಭಕೋಶ ಸಂಕುಚಿತ ಆಗುತ್ತೆ. ಮುಂದಿನ ದಿನಗಳಲ್ಲಿ ಆಕೆ ಗರ್ಭಕೋಶ ಕ್ಯಾನ್ಸರ್ ಮತ್ತು ಸ್ತನದ ಕ್ಯಾನ್ಸರ್ ಬರೋ ಚಾನ್ಸ್ ಕಡಿಮೆ ಇರುತ್ತೆ. ಯಾವ ತಾಯಿ ಎದೆ ಹಾಲು ಕರೆಕ್ಟಾಗಿ ಕುಡಿಸ್ತಾರೋ ಆ ತಾಯಿಗೆ ಸ್ತನದ ಕ್ಯಾನ್ಸರು, ಗರ್ಭಕೋಶ ಕ್ಯಾನ್ಸರ್ ಬರೋ ಚಾನ್ಸಸ್ ತುಂಬ ತುಂಬ ಕಡಿಮೆ ಇರುತ್ತೆ. ಜೊತೆಯಲ್ಲಿ ಆಕೆಗೆ ಸ್ವಾಭಾವಿಕವಾದ ಕುಟುಂಬ ಕಲ್ಯಾಣ ಯೋಜನೆ, ಯಾವ ತಾಯಿ ಕರೆಕ್ಟ್ ಎದೆಹಾಲು ಕುಡಿಸಿರ್ತಾಳೋ ಆಕೆ ಪ್ರೆಗ್ನೆಂಟ್ ಆಗೋ ಚಾನ್ಸ್ ಕಡಿಮೆ ಇರುತ್ತೆ. ಅದು ಒಂದು ಸ್ವಾಭಾವಿಕವಾಗಿ ನೈಸರ್ಗಿಕ ದೇವರು ಕೊಟ್ಟಂಥ ವರ. ಎದೆಹಾಲು ಕುಡಿತಾ ಇರೋ, ಎದೆಹಾಲು ಕುಡಿಸ್ತಿರೋ ಬಾಣಂತಿಯರಿಗೆ ಅವರು ಮುಟ್ಟಾಗೋದಿಲ್ಲ. ಅದು ಒಂದು ಸ್ವಾಭಾವಿಕ ಇದು.
ಇಷ್ಟೊಂದು ಅನುಕೂಲ ಇರುತ್ತೆ. ದಯವಿಟ್ಟು ಆಮೇಲೆ ತಾಯಿ ಮತ್ತು ಬಾಂಧವ್ಯ ಹೆಚ್ಚಿಗೆ ಬೆಳೆಯುತ್ತೆ ಇದು ಎದೆ ಹಾಲು ಕುಡಿಸ್ತಾ ಇದ್ರೆ. ಆದ್ದರಿಂದ ನೀವು ಯಾವುದೇ ಒಂದು ಬೇರೆ ಒಂದು ಹಾಲು ಪೌಡ್ರಿಗೆ ಮಾರು ಹೋಗದೆ, ಒಂದು ಪ್ರಚಾರಕ್ಕೆ ಮಾರುವ, ಜಾಹೀರಾತು ಮಾರೋದು, ಜಾಹೀರಾತು ನೋಡ್ಬೋದು. ಈ ಮಗು ಇದು ಹಾಲು ಕುಡಿದ್ರೆ, ಈ ಪೌಡ್ರ್ ಹಾಲು ಕುಡಿದ್ರೆ ಮಗು ದಪ್ಪ ಆಗುತ್ತೆ, ಬುದ್ಧಿವಂತ ಆಗುತ್ತೆ ಅಂತ ನೋಡಿದ್ರೆ, ಜಾಹೀರಾತು ನೋಡಿದ್ರಲ್ಲ, ಅವೆಲ್ಲ ಮಾರು ಹೋಗಬೇಡ್ರಿ. ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡಲೇಬಾರ್ದು. ಎದೆ ಹಾಲಿಗಿಂತನ ಬೇರೆ ಆಹಾರ ಇಲ್ಲ ಎದೆ ಮಗುಗೆ. ಜೊತೆಗೆ ಅದು ಸಂಪೂರ್ಣವಾದ ಪರಿಪೂರ್ಣವಾದ ಆಹಾರ ನೈಸರ್ಗಿಕವಾಗಿ ಸಿಗುತ್ತೆ, ಖರ್ಚಿಲ್ಲದೆ, ಯಾವುದೇ ಖರ್ಚಿಲ್ಲದೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡ್ಸೋಕೆ 6 ತಿಂಗಳ ತನಕ. ಆಮೇಲೆ ಅನ್ಬೋದು, ಎದೆ ಹಾಲು ಬೀಳಲ್ಲ.